ಇಷ್ಟೆಲ್ಲ ಒಂದು ಟೈಮ್ಗಂತೆ, ನಂಗೆ ಗೊತ್ತೇ ಇರಲಿಲ್ಲ. ನಾನು ಎಷ್ಟು ದಿನ ಕಟ್ ಮಾಡ್ತಾ ಇದೆಯಪ್ಪ ಇಷ್ಟೊಂದು ಅವಾಗಿನಿಂದ ಅರ್ಧ ಗಂಟೆಯಿಂದ ಅಂದರೆ.
ಟೈಮ್ ಸಿಕ್ಕಿಲ್ಲ,
ಅಂಕಲ್ಲು ಗಂಡಾಗಿ ರೆಡಿಯಾಗಿ ಚಟ್ ಬಂಡ್ ಹಾಕೋತು ಲೇಟ್ ಆಯಿತು.
ಶೇವಿಂಗ್ ಮಾಡ್ಕೊಳಕ್ಕೂ ಟೈಮ್ ಸಿಕ್ಕಿಲ್ಲ.
ಇವರು ಗ್ರಹಣದಲ್ಲಿ ಮಟನ್ ಕುಯ್ಬಾರ್ದು ಅಂತಾರೆ.
ಕಣ್ರಿ, ಯಾವ ಗ್ರಾಣೂ ಇಲ್ಲ ಏನೂ ಇಲ್ಲ,
ಏ ಏ
ಈ ಗ್ರಾಂಡ್ ಇಲ್ಲ ಅಂದ್ರೆ ಕೇಳ್ರಪ್ಪ ನೀವು.
ಸಾಧ್ಯನೇ ಇಲ್ಲ.
ಈ ಪ್ರಪಂಚದಲ್ಲಿ ಮನುಷ್ಯ ಹುಟ್ಟಾನೆ ಅಂದ್ರೆ ಎಲ್ಲಾನು ಮೀನ್ ಹುಟ್ಟವನೆ ಅಂತ ಜೋಯಿಸ್ರು.
ಇದಲ್ವಾ
ಹಂಗಂದ್ರೆ ಜೋಯಿಸ್ರು ಇರ್ಬೇಕಾಯ್ತು, ಜೋಯಿಸ್ರೆಲ್ಲ ಸತ್ತೋದ್ರಲ್ಲ ಯಾಕೆ?
ಜೋಯಿಸ್ರು.
ತಡ್ರಿ, ತಡ್ರಿ. ಈ ಭೂಮಿ ಸುತ್ತೈತೆ ಅಂದ್ರೆ ಯಾರೋ ಒಪ್ಕೋತಾರ?
ಹ?
ಒಪ್ಕೋತಾರ?
ಈಗ
ಸುತ್ತ ಐತೆ ಹೇಳಿ
ಅಂತ ಯಾಕೆ ಹೇಳ್ತಾ ಇದ್ದೆ?
ಸುತ್ತಾಯ್ತು ಸರಿ, ಅವನಿಗೆ ಒಂದು ಕಾಯಿಲೆ ಇದೆ.
ಯಾರು ಒಪ್ಕೊಂಡಾರ ಇದ್ದಾರೆ?
ನಾನು ಯಾರು ಹೇಳೋದಕ್ಕೆ? Anju. Hi guys, welcome back to Anjan diaries. So guys, ಇವತ್ತು ಒಬ್ಬನೇ welcome ಮಾಡ್ತಾ ಇದ್ದೇನೆ. ಎಲ್ಲ ಮೈಸೂರಿಗೆ, ಬೆಂಗಳೂರಿಗೆ ಎಲ್ಲ ಹೊಟ್ಟೋಗಿದ್ದಾರೆ. ಸೊ ಇವತ್ತೇನು ಅಂದರೆ, ನಾಳೆ ನಮ್ಮ ಮನೇಲಿ, ನಾಳೆ ಆ್ಯಕ್ಚುಲಿ ಅಮಾವಾಸ್ಯೆ ಇದೆ ಅಲ್ವಾ, ಮಹಾಲಯ ಅಮಾವಾಸ್ಯೆ. ನಾಳೆ ನಮ್ಮ ಮನೇಲಿ ಹಬ್ಬ ಇದೆ. ನಾನಿವತ್ತು ಸಾಮಾನು ಎತ್ಕೊಂಡು, ಅಂದರೆ ಐಟಮ್ಸು ಮನೆಗೆ ಏನೇನು ಬೇಕೆಲ್ಲ ಸಾಮಾನು ಎತ್ಕೊಂಡು ಊರಿಗೆ ಹೋಗಬೇಕು. ಸದ್ಯಕ್ಕೆ ಆಫೀಸ್ಗೆ ಹೊರಟಿದ್ದೀನಿ. ಆಫೀಸ್ಗೆ ಹೋಗಿ ಆದಷ್ಟು ಬೇಗ ಹೊರಟು ಐಟಮ್ಸ್ ಎತ್ಕೊಂಡು ಊರಿಗೆ ಹೋಗಬೇಕು. ಸೊ ನೋಡುವ ಬನ್ನಿ ನನ್ನ ದಿನ ಹೆಂಗಿರುತ್ತೆ ಅಂತ. ಗೈಸ್, ಬೈಕ್ನ ಇಲ್ಲೇ ನಿಲ್ಲಿಸಿ ಇವತ್ತು ಕಾರಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದರೆ ಮನೆಗೆ ಐಟಮ್ಸ್ ತೊಗೋಬೇಕಲ್ಲ, ಇನ್ ಕೇಸ್ ಅಲ್ಲೇನಾದರೂ ಟೈಮ್ ಆದರೆ ಅಲ್ಲೇ ತೊಗೊಂಡು ಸೀದಾ ಕಾರ್ಗೆ ಹಾಕೋಬೋದು ಅಂತ. Let's go. ನಿಂತ್ಕೊಳ್ಳೆ ಪಾರು, ನೋಡ್ಕೊಳ್ಳೆ ಪಾರು. ಮಾರ್ಕೆಟ್ ಅವಸ್ಥೆ. ನಾಳೆ ಹಬ್ಬ ಇರೋದ್ರಿಂದ ಎಲ್ಲ ತುಂಬ್ಕೊಂಡವ್ರೆ. ನಾನು ಇದ್ರೊಳಗೆ ಬಂದು ಯಾವಾಗ ಐಟಮ್ಸ್ ಎತ್ಕೊಂಡು ಹೋಗೋರು? ಸೊ ಗಾಯ್ಸ್, ಬೆಳಗ್ಗೆಯಿಂದ ಆಫೀಸ್ಲಿದ್ದೆ, ಈಗ ಹೋಗಿ ಊಟ ಮಾಡ್ಕೊಂಬಂದೆ. ನಾನು ಭಾಸ್ಕರ ಊಟ ಮಾಡ್ಕೊಂಡು ಬಂದ್ವಿ. ಈಗ ಫಸ್ಟು ಮನೆಗೆ ಅಡುಗೆ ಸಾಮಾನು ತೊಗೋಬೇಕು. ಏನೇನೋ ಬರೆದು ಲಿಸ್ಟ್ ಕಳಿಸಿದಾರೆ ನಮ್ಮಪ್ಪ. ಅಡುಗೆ ಸಾಮಾನು ತೊಗೋಬೇಕು. ಅವ್ರು ಬರ್ತೀನಿ ಅಂತಿದ್ದಾರೆ. ಅವ್ರು ಬಂದರೆ ಅವ್ರಿಗೆ ವೆಯ್ಟ್ ಮಾಡಬೇಕಿಲ್ಲ, ನಾನೇ ಹೋಗಿ ತೊಗೋಬೇಕು. ಸದ್ಯಕ್ಕೆ ರೂಮ್ಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಟ್ಟು ಟೌನಿಗೆ ಬರ್ತೀನಿ. ಗೈಸ್, ಮನೆಗೆ ಐಟಮ್ಸ್ ತೊಗೊಳಕ್ಕೆ ನಮ್ಮಪ್ಪನೇ ಬರ್ತೀನಿ, ಊಟಕ್ಕೆ ಶಾಪಿಂಗ್ ಮಾಡೋ ಅಂದರು. ಸದ್ಯಕ್ಕೆ ಮನೆಗೆ ಬಂದಿದ್ದೀನಿ, ಊಟ ಮಾಡಿದ್ದೀನಿ. ಸ್ವಲ್ಪ ಆಫೀಸ್ ಕೆಲಸ ಇದೆ, ಅದು ಮುಗಿಸ್ಕೊಂಡು ನಮ್ಮಪ್ಪ ಬರೋಷ್ಟರಲ್ಲಿ ಅದು ಮುಗಿಸ್ಕೊಂಡು ರೆಡಿ ಇರ್ತೀನಿ. ಆಮೇಲೆ ಶಾಪಿಂಗ್ ಮಾಡಿಕೊಂಡು ನಮ್ಮ ಅತ್ತೆ ಮನೇಲಿ ಏನೋ ಹಬ್ಬ ಇದೆಯಂತೆ ಇವತ್ತು, ಸೊ ಅಲ್ಲಿಗೆ ಹೋಗಬೇಕು. ನೈಟು ಹೋಗ್ತೀವಿಲ್ವೋ ಗೊತ್ತಿಲ್ಲ, ಸದ್ಯಕ್ಕೆ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು, ಅದಷ್ಟೇ ಗೊತ್ತು, ನೋಡುವ. ಸೊ ಗೈಸ್, ಹೊರಗಡೆ ಮಳೆ ಬರ್ತಾಯಿದೆ. ಇಷ್ಟೊತ್ತು ಒಂದು ಸ್ವಲ್ಪ ಕೆಲಸ ಇತ್ತು, ಮಾಡ್ತಾಯಿದ್ದೆ. ಸೊ ನಮ್ಮಪ್ಪ ಆನ್ the way ಬಂದು ಎಲ್ಲ ಮಳೇಲಿ ನಿಂತಿದ್ದಾರಂತೆ. ಸೊ ನಾನೇ ಇವಾಗ ಹೋಗಿ ಕಾರ್ ಎತ್ಕೊಂಡು, ಮಳೆಯಲ್ಲಿ ಹೆಂಗೆ ಸಾಮಾನು ತೆಗಿತಾನೋ ಗೊತ್ತಿಲ್ಲ. ಆ ಮಾರ್ಕೆಟ್ ಒಳಗೆ ನಾಳೆ ಹಬ್ಬ ಅಂತ ಫುಲ್ಲು ಜನ ಇದ್ದಾರೆ. ಸೊ ಹೆಂಗಾದರೂ ಮಾಡಿ ಹೋಗಿ ಐಟಮ್ಸ್ ತೆಗಿಬೇಕು. Let's go. ಇವತ್ತು ಅಡ್ವೆಂಚರ್ ಮಾಡುವ ಮಳೆ ಒಳಗೆ. ಗೈಸ್, ಹೊರಗಡೆ ಮಳೆ ಬಂದು ಆಲ್ಮೋಸ್ಟ್ ನಿಂತಿದೆ, ಅಂದರೆ ಪೂರ್ತಿ ನಿಂತಿಲ್ಲ, ಇನ್ನೂ ಒಂದು ಸ್ವಲ್ಪ ಬರ್ತಾ ಇದೆ. ಸೊ ಸದ್ಯಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ. ಹೋಗಿ ಸಾಮಾನು ತಗೊಳೋಕೆ ಸ್ವಲ್ಪ ಈಸಿ ಆಗುತ್ತೆ. ಮನೆಗೆ ಹೊರಡ್ತಾ ಇದ್ದೀನಿ. Let's go. Bike Guys, market ಇರೋದು ಅಲ್ಲಿ, ಎಲ್ಲೂ ಪಾರ್ಕಿಂಗ್ ಸ್ಪಾಟ್ ಇಲ್ಲ ಅಂತ ನಾನು ಇಲ್ಲಿ ನಿಲ್ಸಿದ್ದೀನಿ, ತಾಲೂಕು ಆಫೀಸ್ ಎದುರುಗಡೆ. ಅಲ್ಲಿಗೆ ಹೋಗ್ಬೇಕಿನ್ನು ಮಾರ್ಕೆಟ್ಗೆ, ಅಲ್ಲಿ ಹೂ ಮಾರ್ಕೆಟ್ಗೆ ಹೋಗಿ ಅಲ್ಲಿ ದಿನಸಿ ಅಂಗಡಿಗೆ ಹೋಗಿ ಐಟಮ್ಸ್ ತೊಗೊಬರ್ಬೇಕು. ಮಳೆ ನಿಂತಿದೆ ಸದ್ಯಕ್ಕೆ. ನಮ್ಮಪ್ಪ ಬಂದವರಂತ ಇಲ್ಲೆಲ್ಲೋ ಹಣ್ಣಂಗಡಿ ಹತ್ರ ಇದ್ದೀನಿ ಬಾ ಅಂದರು. ಯಾವ ಹಣ್ಣಂಗಡಿ ಅಂತ ಈಗ ಡಿಕೋಡ್ ಮಾಡೋರು. ನಮ್ಮಪ್ಪ ನಾನು ಬರೋಷ್ಟರಲ್ಲಿ ಒಂದಷ್ಟು ಐಟಮ್ಸ್ ತಗೊಂಡಿದ್ರು. ನಾನೀಗ ಹೋಗಿ ಹೂವು ಹಣ್ಣು ತಗೋಬೇಕು. ಹಾಂ,
ಇದು
ನಮ್ಮ ರೆಗ್ಯುಲರ್ ಹಣ್ಣು ಅಂಗಡಿಲಿ ಹಣ್ಣು ತಗೋತಾ ಇದ್ದೀವಿ. ಎರಡೇ ಸಾಕಾ?
ಹಾಕ್ಬಿಟ್ಟು. ಹಾಂ, ಅಲ್ಲ, ಸೀಬೆಹಣ್ಣಲ್ಲ, ಸೇಬಲ್ಲ, ಸೀಬೆಹಣ್ಣು, ಸೀಬೆಹಣ್ಣು.
ಇದಾ ಅಷ್ಟೇ ಸಾಕು ಬಿಡಿ.
ಅನ್ನೋ ಬಿಲ್ವಾ?
ಈಗ ಎಲ್ಲೆಡಕ್ಕೆ ತಗೊಳಕ್ ಬಂದಿದ್ದೀವಿ. ನಮ್ಮ ಮಾರ್ಕೆಟ್ನ ಪರಿಸ್ಥಿತಿ ನೋಡಿ, ಮಳೆಯಲ್ಲೂ ಜನ ಪರ್ಚೇಸಿಂಗಲ್ಲಿ ಬ್ಯುಸಿಯಾಗಿದ್ದಾರೆ. ನಾವು ಹಣ್ಣು ಹೂವು ತಗೊಂಡು, ಇದೇನೋ ಎಡೆ ಸಾಮಾನು ತಗೊಂಡು ಈಗ ಎಲೆಅಡಿಕೆ ತಗೊಳಕ್ ಬಂದಿದ್ದೀವಿ. ನಮ್ಮ ಅಪ್ಪ ಅರ್ಧ ಗಂಟೆ ತಗೋತಾನೆ ಅವರು. ತರಕಾರಿ ತಗೊಂಡು ಸೊಪ್ಪು.
ಎಷ್ಟು ಕಟ್ಟು? ಆಮೇಲೆ 40.
ಪಾಲಕ್ಕು, ಪಾಲಕ್.
ಎಷ್ಟು? ನಾಲ್ಕಾ?
ಹ್ಞೂ, ಎರಡು.
ಎರಡಾ? ಆಮೇಲೆ ಚಿಕ್ಕಿ
ಫೋನ್ ಪೇನೆ ಫ್ರೈ ಮಾಡಿಸ್ತಾರೆ ಗೌಡವ್ರು.
ಎರಡು.
ಎರಡು. ಆಮೇಲೆ.
ಗೈಸ್, ಫೈನಲಿ ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ಅಲ್ಲಿ ತುಂಬ ಜನಸಂದಣಿ ಇದ್ದ ಕಾರಣ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ತೋರ್ಸೋಕ್ಕಾಗಲಿಲ್ಲ, ಸುಸ್ತಾಗೋಯ್ತು. 1 ಅವರ್ ಆಯಿತು ಶಾಪಿಂಗ್ಗೆ. ಈಗ ಮನೆ ಹತ್ರ ಇದ್ದಾರಂತೆ ಅಪ್ಪ, ಬೈಕ್ ನಿಲ್ಲಿಸ್ತಾರೆ. ಬೈಕ್ ನಿಲ್ಲಿಸಿ ಇಬ್ಬರು ಕಾರ್ಲಿ ಹೋಗ್ತೀವಿ. ಸೊ ಗೈಸ್, ಹಬ್ಬ ಯಾವುದು ಅಂತಲೇ ಹೇಳಿಲ್ಲ. ಹಬ್ಬ ಪಕ್ಷ ನಮ್ಮ ತಾತ ಅಜ್ಜಿ ಅವರಪ್ಪ ಅವರಪ್ಪ ಅವ್ರಪ್ಪಗೆಲ್ಲ ಎಡೆ ಇಡ್ತೀವಲ್ಲ, ಆ ಹಬ್ಬ ಇರೋದು. ನಾವು ವೆಜ್ ಇಡಲ್ಲ, ಸೀದಾ ನಾನ್ ವೆಜ್ ಇಡೋದು. ನಮ್ಮ ಕಡೆ ನಾನ್ ವೆಜ್ ಎಡೆಗಿಡ್ತೀವಿ. ಇವತ್ತು ಶನಿವಾರ, ನಾಳೆ ಭಾನುವಾರ ಆಗಿರೋದ್ರಿಂದ ನಾಳೆ ಆ್ಯಕ್ಚುಲಿ ನಾಳೆನೇ ಅಮಾವಾಸ್ಯೆ. ನಾವು ಅಮಾವಾಸ್ಯೆ ದಿನನೇ ಎಡೆ ಇಡೋದು. ಸೊ ಅಮಾವಾಸ್ಯೆಗೆ ನಾವು ಎಡೆ ನಾನ್ ವೆಜ್ ಎಡೆ ಇಡ್ತೀವಿ. ಅದಕ್ಕೋಸ್ಕರ ಇಷ್ಟೊಂದು ಶಾಪಿಂಗು. ಸದ್ಯಕ್ಕೆ ನನ್ನ ಸ್ಕೂಟಿ ತೊಗೊಬಂದಿದ್ದಾರೆ ಫೈನಲಿ ನಮ್ಮಪ್ಪ ಊರಿಂದ. ಅದನ್ನು ನಮ್ಮ ಮನೆ ಹತ್ರ ನಿಲ್ಲಿಸಿ ನಾನು ಅವ್ರನ್ನ ಪಿಕ್ ಮಾಡಿಕೊಂಡು ಊರಿಗೆ ಹೋಗ್ತೀವಿ. ಊರಿಗೆ ಹೋಗಿ ಸಿಕ್ಕಾಪಟ್ಟೆ ಕೆಲಸ ಇರ್ತದೆ ಗಾಯ್ಸ್. ಬೇಗ ಎದ್ದು ಸ್ವಲ್ಪ ಕೆಲಸ ಮಾಡಿ ನಾಳೆ ಹಬ್ಬ ಮುಗಿಸ್ಬೇಕು. ಇವತ್ತು ಗಣೇಶನ್ನ ಬಿಡ್ತಾ ಇದ್ದಾರಲ್ಲಪ್ಪ ಇವರು. ಎಷ್ಟು ದಿನ ಆಯಿತು ಗಣೇಶ ಹಬ್ಬ ಆಗಿ ಗಾಂಧಿ ಸರ್ಕಲಲ್ಲಿ. ಸದ್ಯಕ್ಕೆ ನನ್ನ ಬೈಕ್ ನನ್ನ ಮನೇಲಿ ಸೇಫಾಗಿ ನಿಲ್ಲಿಸಿ ನಾವು ಊರಿಗೆ ಹೊರಡ್ಬೇಕು. ನಮ್ಮಪ್ಪ ಏನಕ್ಕೂ ಹೋಗಿದ್ದಾರೆ, ಏನು ನೋಡೋಕ್ಕೆ ಅಂತ ಗೊತ್ತಿಲ್ಲ. ಇವತ್ತು ಶನಿವಾರ ಗೈಸ್, ಹಬ್ಬ ಪ್ಲಸ್ ಸಂತೆ ಇವತ್ತು ಚೆನ್ನಾಗಿ ಬಿಡೋದಲ್ಲ, ಅದಕ್ಕೆ ರಶ್ ಜನ.
ಗೈಸ್, ಫೈನಲಿ ನಮ್ಮ ಮನೆ ಬಂದು ತಲುಪಿದ್ದೀವಿ. ಕಾಫಿ ಕುಡಿಬೇಕು. ನಮ್ಮ ಮನೆ ಕಾಫಿ ಪುಡಿ ನನಗೆ ಆಗೋದಿಲ್ಲ, ಅದಕ್ಕೆ ಬರೋ ಇಸ್ಕೊಬರೋಕ್ಕೆ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ.
ಹುಡುಗ ಹೋದ ಒಳ್ಳೆ ಸಲ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಹಾಂ, ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಹಾಂ, ನಾವು ಅಡುಗುಪ್ಪ ಹೊಸಳ್ಳಿ ಹಬ್ಬಕ್ಕೆ.
ಹಾಂ, ಏಕೆ? ಇವತ್ತು ಹಬ್ಬ ಇದೆ ಗೈಸ್, ನಮ್ಮ ಅತ್ತೆ ಮನೆ,
ಮಾರ್ನವಮಿ, ಮಹಾನವಮಿ ಹಬ್ಬ.
ತಂಗಿ ಮನೆ.
ತಂಗಿ ಮನೆ, ಮಾವನ ಮನೆ.
ಹಾಂ, ನಮ್ಮ ಮಾವನ ಮನೇಲಿ ಹಬ್ಬ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ.
ನಮ್ಮ ಬೆಳಗ್ಗೆ ಅಮಾವಾಸ್ಯೆ ಹಬ್ಬ, ಅವ್ರದ್ದು ಹಿಂದಿನ ದಿವಸ
ನಮ್ಮದು ನಾಳೆ.
ಶನಿವಾರ.
ಹ್ಞೂ
ಅವ್ರದ್ದು ಯಾವಾಗಲೂ ಹಂಗೆ ಆಗೋದು.
ಹ್ಞೂ ಚೇತನ್ರವ್ರನ್ನು ಹಬ್ಬಕ್ಕೆ ನಾವು ಕರ್ಕೋಬೇಕು, ಆದರೆ ಅವರು ಭಾಳ ಬ್ಯುಸಿಯಾಗಿದ್ದಾರೆ.
ಹಿಂದೆ ಮುಂದೆ
ಬ್ಯುಸಿಯಾಗಿರೋ ಕಾರಣ ಇವ್ರನ್ನ ಕಾಯ್ದು ಕರ್ಕೋಬೇಕಾಗಿದೆ. ನಾನು ಇದೇನಿದು ಸೌಂಡು ಅಂತ ಓಡ್ ಬಂದರೆ ಇಲ್ಲಿ ಏನೋ ಮೇವು ಕಟ್ ಮಾಡ್ತಾನೆ. ಗೈಸ್, ಫೈನಲಿ ನಾನು ಚೇತನ್ ಅವರಿಬ್ಬರು ಸೇರಿ, ನಾನೇನು ಮಾಡಿಲ್ಲ, ಸುಮ್ಮನೆ ಮಿಷಿನ್ ಹಿಡ್ಕೊಂಡು ನಿಂತಿದ್ದೆ. ಇಷ್ಟೆಲ್ಲ ಒಂದು ಟೈಮ್ಗಂತೆ, ನಂಗೆ ಗೊತ್ತೇ ಇರಲಿಲ್ಲ. ನಾನು ಎಷ್ಟು ದಿನ ಕಟ್ ಮಾಡ್ತಾ ಇದೆಯಪ್ಪ ಇಷ್ಟೊಂದು ಅವಾಗಿನಿಂದ ಅರ್ಧ ಗಂಟೆಯಿಂದ ಆದರೆ ಇಷ್ಟೆಲ್ಲ ಹಸುಗಳು ದನಗಳು ಒಂದು ದಿನಕ್ಕೆ ತಿನ್ನುತ್ತಂತೆ. ನನಗೆ ಏನೂ ಗೊತ್ತಿಲ್ಲ. ಇಷ್ಟೊತ್ತಾಯಿತು ಕಟ್ ಮಾಡೋಕ್ಕೆ, ಈಗ ಹೊರಡಬೇಕಿನ್ನು. ಇದು ನಮ್ಮ ಚಿಕ್ಕಪ್ಪನದ್ದು. ಏನಮ್ಮ ಮರೇ ಬೋ ಪರವಾಗಿಲ್ಲ ಪರವಾಗಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊ. ಸಿಡೌನ್ ಸಿಡೌನ್ ಸಿಡೌನ್. ರೆಡಿ, ಬೇಗ ನಡೀರಿ ಹೋಗುವ, ಟೈಮ್ ಆಯಿತು.
ಹ್ಞೂ ಪೆಟ್ರೋಲ
ಇದೆಲ್ಲ ಎಲ್ಲಿಗೆ ಎತ್ತಾಕೋದು?
ಹಸಿಗೆ ಎಮ್ಗೆ
ಅಲ್ಲ, ಯಾವಾಗ ಎತ್ತಾಕೋದು ಅಂತ.
ಈಗ ಹಾಕ್ತೀವಿ ನೋಡಿ, ಈಗ ತೆಗಿಬೇಕು ಅಲ್ಲಿ ಕಟ್ಕೊಂಡು ತಗೊಂಡು ತೆಗಿಯಕ್ಕಲ್ಲ.
ನೀವು ಹಿಂಗೆ ಗಂಡಾಗ್ಬಿಟ್ಟು ಎಲ್ಲ ಹಾಕ್ತೀರಾ? ಶರ್ಟ್ ಪ್ಯಾಂಟ್ ಹಾಕೊಂಡು, ಶರ್ಟ್ ಪ್ಯಾಂಟ್ ಹಾಕಿ ಗಂಡಾದ್ಮೇಲೆ ಹೆಂಗೆ ಹಾಕ್ತೀರಾ?
ಹಾಂ ಆಯ್ತು ತಮ್ಮ.
ನಮ್ಮ ತಮ್ಮಾಜಿಯವರು ಎಷ್ಟೋ ಗಂಟೆ ಪಾಪ ಮಾಡಿ ಈಗ ಈಗ ನಮ್ಮ ಜೊತೆ ಬರಬೇಕು.
ಹಬ್ಬಕ್ಕೆ ಹಬ್ಬಕ್ಕೆ ಅದೇ ಗಿಡ ಬತ್ತಂಬ.
ಹ್ಞೂ, ಚಲೋ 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 ಬಪ್ಪ ರಜಾವಲಿ. ಗೈಸ್, 1 ಗಂಟೆ ಟ್ರಾವೆಲ್ ಮಾಡಿ ಅದು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ, ನನಗೆ ಒಂದಂತೂ ರೂಟ್ ಗೊತ್ತಲ್ಲ, ಇವನು ಹೇಳಿದ ರೂಟಲ್ಲಿ 1 ಗಂಟೆ ಅಲ್ಲಿ ಒಂದ್ಸತಿ ಊರು ಒಳಗ್ಬಿಟ್ಟು ಒಳಗೂ ಹೋಗ್ಬಿಟ್ಟು ಬಂದ್ವಿ. ಅಲ್ಲೆಲ್ಲೂ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ ಅಂತೇಳಿ ಇಲ್ಲೆಲ್ಲ ಒಂದು ಕಡೆ ಪಾರ್ಕ್ ಮಾಡಿ ಈಗ ಹೋಗ್ತಾ ಇದೀವಿ. ನಮ್ಮಪ್ಪ ನಮ್ಮ ಅಂಕಲ್ಲು ಎಲ್ಲ ಅಲ್ಲಿ ಇಳ್ಕೊಂಡ್ರು. ನಾನು ನನ್ನ ತಮ್ಮ ಕಾರ್ ಪಾರ್ಕ್ ಮಾಡುವ ಅಂತ ಇಲ್ಲಿ ಬಂದ್ವಿ. ಕಾರ್ ಪಾರ್ಕ್ ಮಾಡಿ ಹೋಯ್ತಾ ಇದೀವಿ ಇವಾಗ.
ಹಾಲ್ ಕರಿಯೋದು, ಹಾಕೋದು, ಅವನ್ ದನ ಕಟ್ಟೋದು ಮಾಡೋ ಹೊತ್ತಿಗೆ ಎಂತ ಹೋದ್ರು 7 ಗಂಟೆ ಕಟ್ಕೊಂಡು ಹೋಗೋದು.
ಹೇಳಿ ಹೇಳಿ ನೋಡ್ರೆ.
7, 7:30, 8
ಫೈನಲಿ ಮನೆ ಬಂದು
7
ಗಂಟೆ, ಅಲ್ಲೇ 8
ತಲುಪಿದ್ದೀವಿ.
ಗಂಟೆ 7:30.
ಗಂಟೆ, ಅಲ್ಲೇ 8 ಗಂಟೆ ಹೋಗುದು. ಹಾ.
ನೀವೇ ರೆಡಿಯಾಗಿ ಗಂಡಾಗೋತ್ತಿಗೆ ಲೇಟ್ ಆಯಿತು, ಇಲ್ಲಾಂದ್ರೆ ಬೇಗ ಬರ್ಬೋದಾಯ್ತು.
ನಾನು ಶೇವಿಂಗ್
ಅತ್ತೆ ಇವರು ಲೇಟ್ ಮಾಡಿದ್ದು.
ಹಾ.
ಶೇವಿಂಗ್ ಮಾಡ್ಕೊಳಕ್ಕೂ ಟೈಮ್ ಸಿಕ್ಕಿಲ್ಲ.
ಅಂಕಲ್ಲು ಗಂಡಾಗಿ ರೆಡಿಯಾಗಿ ಶರ್ಟ್ ಪ್ಯಾಂಟ್ ಹಾಕೋ ಹೊತ್ತಿಗೆ ಲೇಟ್ ಆಯಿತು.
ಏನಪ್ಪ, ಅಲ್ಲ,
ನಾನು ಇವತ್ತು ಒಂದ್ ಕಾಲ್ ಗಂಟೆ ಬೇಗ ಬಂದವ್ರೆ.
ನೆನ್ನೆ ಇವತ್ತ ನೆನ್ನೆ ಫಂಕ್ಷನ್ ಶೇವಿಂಗ್ ಮಾಡ್ಕೊಳಕ್ಕೂ ಟೈಮ್ ಸಿಕ್ಕಿಲ್ಲ. ಇವತ್ತು ಚನ್ನಪಟ್ಟಣಕ್ಕೆ ಹೋಗಿ, ಬಾಗೂರ್ಗೆ ಹೋಗಿ, ಮತ್ತೆ ಕಾರೇಳಿಗೆ ಹೋಗಿ, ಅಲ್ಲಿಂದ ಬಂದು ಅವೆಲ್ಲ ದನ ಕುರಿ ಮರಿಗಳು ಎಲ್ಲ ನ್ಯಾರ ಮಾಡಿ ಬರೋ ಹೊತ್ತಿಗೆ ಇಷ್ಟೊತ್ತಾಯ್ತಪ್ಪ.
ವೆರಿ ನೈಸ್ ಗೈಸ್. ಇವರೇ ನಮ್ಮ ಅತ್ತೆ, ಇವ್ರ ಮನೆ ಹಬ್ಬಕ್ಕೆ ಬಂದಿರೋದು. ಏನಬ್ಬತ್ತೆ?
ಮಾರ್ನಮಿ ಹಬ್ಬ.
ಮಾರನೇ ಹಬ್ಬ. ನಮ್ಮನೆ ನಾಳೆ, ಇವ್ರ ಮನೆ ಇವತ್ತು. ಏನೇನು ಮಾಡಿದ್ದಾರೆ ನಮಗೆ ತಿನ್ಸೋಕ್ಕೆ?
ಚಿಕನ್ ಫ್ರೈ ಮಾಡಿದ್ದೀವಿ, ಪಲ್ಯ, ಮಟನ್ ಸಾರು, ಬೆಲ್ದನ್ನ.
ಹ್ಞೂ ವೈವಕ್ಕೆ ವೈವಕ್ಕೆ ಹೇಳೋದಕ್ಕೆ ಮರ್ತೇ ಹೋಯ್ತಿದೆ ಏನು ಮಾಡಿದೆ ಅಂತ ಹೇಳೋಕ್ಕೆ.
ನಿಮ್ಮೂರಲ್ಲಿ 100 ಮನೆ ಅವೆ, 100 ಅವೆ.
150 ಆಗ್ಯಾವಲ್ಲ ಮನೆ.
150.
ಮನೆ 150 ಆಗ್ಯಾವ ಹೆಚ್ಚು ಕಡಿಮೆ.
150.
ಅಲ್ಲಪ್ಪ, ನೀವು ದೇವರು ಅಂತ ಹೇಳಕ್ ಹೋಗ್ಬಿಡಿ.
80 ನನ್ನ ಮದುವೆ ಆದ ವರ್ಷದಲ್ಲಿ 80 ನಿಮ್ಮೂರಲ್ಲಿ ಮನೆ ಇದ್ದಿದ್ದು.
ಒಂದ್ 150 ಆಗ್ಯಾವ ಈಗ ಹೆಚ್ಚು ಕಡಿಮೆ.
150 ಆಗ್ಯವೆ, ಅದು ಬೇರೆ ವಿಚಾರ ಅಲ್ಲ.
150.
ಎಲ್ಲರಿಗೂ ದೇವ್ರ ಕೇಳ್ಕೊಡೋದು 5 5 ಗಂಟೆ ಬರೋಕ್ಕಲ್ಲ ನಾನು ಡ್ಯೂಟಿ ಬಿಟ್ಟು 8 ಗಂಟೆ ಬರ್ತೀನಿ.
ನಾವು ದೇವ್ರ ಕೇಳೋದೆಲ್ಲ ಏನೂ ಮಾಡಲ್ಲ.
ಹಬ್ಬ ಮಾಡ್ಬೇಕು ಬಿಡ್ಬೇಕು.
ಒಂದು ಗ್ರಹಣ ಅಂದ್ರೆ ಅವನಿಗೂ ಒಂದು ಕಾಯಿಲೆ ಅಂತ ಲೆಕ್ಕ ಅಂತ ದೇಶನೇ ನೋಡೋದು ಅವನು.
ಅಯ್ಯೋ, ಏನು ಹಾಕಲ್ಲ. ಅದ ಶಾಸ್ತ್ರ ಕೇಳೋರಿಗೆ ನೋಡ್ರಿ, ಶಾಸ್ತ್ರ ಕೇಳೋರಿಗೆ ಶಾಸ್ತ್ರವೇ, ನಮಗೆ ಶಾಸ್ತ್ರ
ಹೌದು.
ಏ ನಿಮ್ಮಪ್ಪ
ಇಲ್ಲ,
ಇಲ್ಲ ಇಲ್ಲ ಇಲ್ಲ.
ನಿಮ್ಮಪ್ಪ ಶಾಸ್ತ್ರ, ನಿಮ್ಮಪ್ಪನ ಕರಿ ಶಾಸ್ತ್ರಕ್ಕೆ ಹೋಯ್ತಾ ಕೇಳು.
ಶಾಸ್ತ್ರ ಇಲ್ಲ ನಮ್ಮ ಹತ್ರ.
ಏನ್ ಶೇಖರ, ಈಗ
ಹಾ.
ನಿಮ್ಮನ್ನ ಬಿಟ್ಟು ಡಿಸ್ಕಷನ್ ಮಾಡ್ತಾರೆ ಬನ್ನಿ ಇಲ್ಲ ಒಂಚೂರು.
ಏನ್ನ
ಅದೇನೋ ಗ್ರಹಣದ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ ಬನ್ನಿ ಇಲ್ಲಿ, ನಿಮ್ಮ ಅಭಿಪ್ರಾಯ ಹೇಳಿ ಬನ್ನಿ.
ಒಂದ್ ಹೆಣ್ಣು ಕೊಡ್ಬೇಕು ನಾವು ಕೇಳ್ದಲ್ಲ.
ನೀವೇನಾಯ್ತಂದ್ರೆ ನಿಮ್ಮಲ್ಲಿ ಒಕ್ಕಲಿಗರು ಅದು ಹಬ್ಬ
ಏಯ್ ಇವರು ನಮ್ಮಲ್ಲಿ ಶಾಸ್ತ್ರ ಕೇಳ್ಕೊಂಬಂದ್ರೆ ಹೇಳಿ ಈಗ.
ಒಕ್ಲಿಗರು ಇಲ್ಲ ನಮ್ಮೂರಲ್ಲಿ, ಲಿಂಗಾಯತರಿದ್ದಾರೆ.
ಇವರು ಗ್ರಹಣದಲ್ಲಿ ಮಟನ್ ಕುಯ್ಬಾರ್ದು ಅಂತಾರೆ ಇವರು.
ಯಾರು ಎಂಥದ್ದು ಇಲ್ಲ ಕಣ್ರಿ, ಯಾವ ಗ್ರಹಣವೂ ಇಲ್ಲ ಏನೂ ಇಲ್ಲ.
ಏನೂ ಇಲ್ಲ ಅಷ್ಟೇ.
ನೀವು ಅದೇನು ಹೇಳ್ರಿ,
ಈ ಗ್ರಹಣ ಇಲ್ಲ ಅಂದ್ರೆ ಕೇಳ್ರಪ್ಪ ನೀವು.
ಸಾಧ್ಯನೇ ಇಲ್ಲ. ಇಲ್ಲಿ ಹೇಳ್ತೀನಿ ಕೇಳ್ರಿ, ನಮ್ದು ಒಂದ್ ನಿಮಿಷ
ನೀವು ಅನ್ಕೊಂಡಿರ್ಬೋದು, ಆದ್ರೆ ಅಂತ ಸೂರ್ಯನ್ಗೆ ನಿಮ್ಗೆ ಅವನ್ ನಿಮ್ ಕಾಯಿಲೆ ಬಂದ್ರು ತಕ್ಕತ್ತೀರ, ಅವನಿಗೆ ಅಂತನ್ಗೆ ಕಾಯಿಲೆ ಬಂದೈತೆ ಅಂದ್ರೆ ನಾವು ತಲೆ ಬಾಗ್ಲೇಬೇಕು.
ರೀ. ಅಮಾವಾಸ್ಯೆ 1 ಗಂಟೆ ಮುಗಿಯುತ್ತೆ ರಾತ್ರಿ.
ಯಾರು ಪಾಲಿಸ್ತಾರೆ ಸರ್? ಯಾರು ಪಾಲಿಸ್ತಾರೆ?
ರಾತ್ರಿ ಭಾನುವಾರ 1 ಗಂಟೆ ಮುಗಿಯುತ್ತೆ. ಗ್ರಹಣದ್ದು ತೊಂದ್ರೆನೇ ಇಲ್ಲ, ಅದು ಯಾವ ಬೇಕಾದ್ರೂ ಹುಟ್ಲಿ.
ಹುಟ್ಟೋದ್ ಯಾವಾಗ?
ನಂದೊಂದ್ ನಿಮಿಷ
ಹುಟ್ಟೋದ್ ಗೊತ್ತಿಲ್ಲ, ಅವನ್ ಸಾಯೋದ್ ಗೊತ್ತು ಅಂತ ನೀನ್ ಹೇಳ್ತೀಯ.
ಏನಾಯ್ತು ಅಂದ್ರೆ
ಏನ್ ಗೊತ್ತಾ ಗ್ರಹಣದ್ದು?
ಹಂಗಲ್ಲ ಹಂಗಲ್ಲ, ಅವ್ನು ಹುಟ್ಟೋದ್ ಯಾವಾಗ ಸಾಯೋದ್ ಯಾವಾಗ ಅದ್ ಬೇಕು.
ಚೇತು, ಏನಾಯ್ತು ಗೊತ್ತಾ? ಮನುಷ್ಯ ಹುಟ್ಟವನೆ ಅಂದ್ರೆ ದೇವ್ರಿಗಿಂತ ದೊಡ್ಡವನು ಅಂತ. ಇಡೀ ಪ್ರಪಂಚದಲ್ಲಿ ಮನುಷ್ಯ ಹುಟ್ಟವನೆ ಅಂದ್ರೆ ಎಲ್ಲಾನು ಮೀರಿ ಹುಟ್ಟವನೆ ಅಂತ ಅದನ್ನ ಪಾಲಿಸ್ಬೇಕಷ್ಟೇ
ಅಲ್ಲ ಇರ್ಲಿ, ಅಲ್ಲ
ಅಪ್ಪ
ಅಲ್ಲ
ಇರ್ಲಿ
ನನ್ನ ಪ್ರಕಾರ.
ಹಂಗಲ್ಲ, ಅದು ಹುಟ್ಟುವಾಗ ಇವತ್ತ 1:30 2 ಗಂಟೆಯಲ್ಲಿ ಅವನು ಹುಟ್ಟುತ್ತಾನೆ ಅಂತ ತಿಳ್ಕೊ.
ಸಾರ್, ಅವೆಲ್ಲ ಕತೆ ಕೇಳಕ್ ಹೋದ್ರೆ ಈ ಭೂಮಿ ಮೇಲೆ
ಭಾನುವಾರ 12 ಗಂಟೆ 1:30ಗೆ ಅವನು
ಇವ್ರಿಗೆ ಮಾತಾಡಕ್ಕೆ ಅವಕಾಶ
ಆಯ್ತು.
ಬರ್ತಾನೆ.
ಕೊಡ್ತಲ್ವಲ್ಲ.
ಜೋಯಿಸ್ರು ಹಂಗಂದ್ರೆ ಜೋಯಿಸ್ರು ಇರ್ಬೇಕಾಯ್ತು. ಜೋಯಿಸ್ರೆಲ್ಲ ಸತ್ತೋದ್ರಲ್ಲ ಯಾಕೆ?
ಮಂಜಣ್ಣ,
ಜೋಯಿಸ್ರೇ ಇಲ್ಲ ಈಗ ಹುಡುಗರಿಗೆ.
ಜೋಯಿಸ್ರು ಬೇಡ ನಮಗೆ, ಜೋಯಿಸ್ರದ್ ಬೇಡ, ಜೋಯಿಸ್ರದ್ ಬೇಡ ನಮಗೆ.
ಆ ಮತ್ತಿನ್ಯಾರು
ಮಂಜಣ್ಣ, ತೊಂದ್ರೆನೇ ಇಲ್ಲ.
ಜೋಯಿಸ್ರೇ
ಮಾನಸಿಕ ತಗೋಬಾರದು.
ಅಲ್ಲ ತೊಂದ್ರೆನೇ ಇಲ್ಲ.
ಗ್ರಹಣ ಅದಲ್ಲ. ನಿನಗೂ ಕಷ್ಟ ನೂರೆಂಟು ಬರ್ತಾ ಇರ್ತವೆ, ಓದ್ತಾ ಇರ್ತವೆ. ಭಗವಂತಗೂ ನೂರೆಂಟು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ.
ಯಾರು ಗ್ರಹಣ ಐತೆ ಅಂತ ಅಂದ್ರ ಅದ್ರ ತೊಂದ್ರೆನೇ ಇಲ್ಲ ಹಬ್ಬಕ್ಕೆ.
ಈ ಭೂಮಿ ಸುತ್ತ ಅಲ್ಲಲ್ಲ
ಇಡೀ ದೇಶವೇ ಗ್ರಹಣ ಐತೆ ಅಂತ ಹೇಳುತ್ತ.
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಚೇತು, ಈ ಭೂಮಿ ಸುತ್ತ, ಈ
ನೀನ್ ಒಬ್ನೇ ಹೇಳ್ತಾ ಇರೋದು ನನಗೆ.
ತಪ್ಪು ತಿಳ್ಕೊಳ್ಳಬೇಡ ನೀನು.
ಭೂಮಿ ಆಯ್ತು ತಡ್ರಿ ತಡ್ರಿ ತಡ್ರಿ. ಈ ಭೂಮಿ ಸುತ್ತ ಐತೆ ಅಂದ್ರೆ ಯಾರು ಒಪ್ಕೋತಾರ?
ಹಾ
ಒಪ್ಕೋತಾರ?
ಈಗ
ಗ್ರಹಣ ಬರೋದು ಸುತ್ತ ಐತೆ ಲೆಕ್ಕದಲ್ಲಿ.
ನಿನಗೆ ಕಾಯಿಲೆ ಬರುತ್ತೆ ಅಂದ್ರೆ ಇಡೀ
ಭೂಮಿ ಸುತ್ತ ಆಯ್ತಾ?
ಒಳ್ಳೆ ವಿದ್ವಾಂಸರುಗಳ ಮಾತ್ರ.
ದೇಶನೇ ನೋಡೋಣ, ಅವನಿಗೂ ಒಂದು ಕಾಯಿಲೆ ಇರುತ್ತೆ.
ಭೂಮಿ ಸುತ್ತ ಆಯ್ತಾ? ನಾನು ಹೇಳೋದು ಭೂಮಿ ಸುತ್ತ ಆಯ್ತಾ?
ಭೂಮಿ ಸೂರ್ಯಗ್ರಹಣ ದೋಸ್ ಭೂಮಿ ಸುತ್ತ ಐತೆ ಅಂತ ಯಾಕೆ ಹೇಳ್ತಾ ಇದೆ?
ಸುತ್ತ ಐತೆ ಹೇಳಿ.
ಸುತ್ತಾಯ್ತು ಸರಿ, ಅವನಿಗೆ ಒಂದು ಕಾಯಿಲೆ ಐತಿ,
ಯಾರು ಒಪ್ಕೊಂಡಾರ ಇದ್ದಾರೆ?
ರೀ ನೋಡ್ರಿ, ನಾವು ತಡೆ ಒಂದ ಒಂದ್ ನಿಮಿಷ.
ಅವನಿಗೆ ಒಂದು ಕಾಯಿಲೆ ಐತಿ.
ಅಂಜು, ನಾವು ಸೆವೆಂತು ಆಗ ಒಬ್ಬ ಮಾಸ್ಟ್ರು ಒಂದ್ ನಾವು ಎಷ್ಟು 30-40 ಜನ ಇದ್ದು ಒಂದ ನಿಮಿಷ ಸಹ
ಹಾಂ. ಹ್ಞೂ. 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 ಹ್ಞೂ.
ಊಟ
ಹ್ಞೂ.
ಭೂಮಿ ಸುತ್ತುತ್ತಾ ಅಂದ್ರು.
ಹಾಂ.
ಹ್ಞೂ ಅಂತ ಒಬ್ಬ ಅಂದ, ಒಬ್ಬ ಇಲ್ಲ ಅಂದ.
ಹೇಳ್ದ.
ಗುಡ್ಡು ಕುತ್ಕೊ ಅಂದ ಅವನ್ನ.
ಹಾಂ.
ಇವನು ಕಿತ್ಲೆಣ್ಣೆ ಆಕಾರ ಐತೆ ಅಂದಲ್ಲ, ನಿಂತ್ಕೊ ನೀನು ಅಂದ.
ಹಾಂ.
ಒಬ್ಬ ನಿಂತ್ಕಂಡ, ಅವ್ನ್ ಕುತ್ಕೊ ಅಂದಲ್ಲ, ಸಾ ಚಪ್ಪಟೆ ಆಕಾರ ಐತೆ ಅಂದ್ರು. ಎಲ್ಲ ನುಣ್ಗೆ ಒಂದ್ ಕಡೆಯಿಂದ ಚಪ್ಪಟೆ ಆಕಾರ ಚಪ್ಪಟೆ ಆಕಾರ ಅಂದ್ರು.
ಅದೇ ಒಬ್ಬ ಹೇಳಿದ್ನಲ್ಲ ಹಂಗಂದ್ರೆ ಎಲ್ಲಾರು
ಅವ್ರನ್ನೆಲ್ಲ ಕುತ್ಕೊ ಅಂದ್ರು, ಇವ್ರು ನಿಲ್ಸಿದ್ರು.
ಚಪಾತಿ ಅಂದ್ರೆ ಒಬ್ಬ ಹೇಳಿದ್ಮೇಲೆ
ಒಳ್ಳೆ ಕತೆ. ಅಲ್ಲಿ ಮುದ್ದೆ ತಿಂದಲ್ಲೂ ಡಯಟ್ ಮಾಡೋ ಅಂತ ಯಾರು ಹೇಳಿದ್ರು?
ಅದೇ.
ಅಣ್ಣಂಗ ಹಾಕವು ಮಟನ್ ಜಾಸ್ತಿ ತಿನ್ನಕ.
ಹಾಕು ಚಿಕನ್.
ಹಾಕಿ, ಒಂದು ಸ್ವಲ್ಪ ಹಾಕಿ.
ಅಯ್ಯ ಚೇತಗ
ಏ ಚಿಕನ್ ಸಾಕು ಸಾಕು, ಚಿಕನ್ ಸಾಕು.
ಯಾರಿಗೆ ಚಿಕನ್ ಮಟನ್ ತಿನ್ನಲ್ಲ ಅಂದಿದ್ದು.
ಚೇತಗ.
ಏಯ್, ಏನೇ ಮಾಡ್ತಾಯಿದ್ಯಾ? ಬರಲಿ ಬರಲಿ.
ಏಯ್ ಬಿದ್ದಿಯಾ.
ಏನು ಮಾಡ್ತಾಯಿದ್ಯಾ? ಏನು ಮಾಡ್ತಾಯಿದ್ಯಾ? ಜಾಗ ಐತೆಲ್ಲ ಮತ್ತೆ ಕಳ್ಸು. ಕುತ್ಕೊಬೇಡ ಅನ್ನು.
ತುತ್ತ ಬೇಡ.
ಆಯ್ತು ಆಯ್ತು, ತುತ್ತ ಬೇಡ ಅಂತ, ತುತ್ತ ಬೇಡ ಅಂತ ಹೇಳ್ತಾ ಇಲ್ಲ ಅಲ್ಲಿ.
ಅಣ್ಣ ಅವನು ಅಣ್ಣ
ತುತ್ತ ಬೇಡ ಕಣ. ಗಿರೀಶಣ್ಣ ಕರಿಲ್ಲ?
ಡಿಂಪುನ ಕರೀರಿ ಎಲ್ಲಿ?
ಕರಿ ಕರಿ.
ಗಿರೀಶಣ್ಣ ಕರಿ.
ಗಿರೀಶಣ್ಣ ಕರಿ.
ಅಲ್ಲ,
ಹಾಂ
ಕರಿ ಅಂದ್ರೆ ಗಿರೀಶಣ್ಣ. ನಾನ್ ಕರಿತೀನಿ ಅಂತ ಅಂದ್ರೆ ಅವಳು ಕರಿ ಹೋಗ್.
ಹಾಂ. ಏಯ್,
ಹ್ಮ್.
ಎಂಥದ್ದು ಹೇಳೋದು? ಎಂತ ಎಂಥದಂತ ಗೊತ್ತಿಲ್ವಾ? ಇದು ಎಂತ ಇದು? ಏನೇ ಅದು? ನಿಂಗೆ ಗೊತ್ತಾ? ಏ, ಯಾರಲ್ಲ ನಾನು? ಲೇ ಲೇ ಕೊಂಡ, ಯಾರೇ ನಾನು?
ಮಾಮ ಅಂತ ಅಂಜು.
ನಾನು ಯಾರೇ? ನಾನು ಯಾರು ಹೇಳೋದಕ್ಕೆ?
ಡೋರ್ ಹಾಕ್ಬಾರ್ದು.
ಅಂಜು. ಏ,
ಅಂಜು ಮಾಮ.
ಇದೇನು ಗೊತ್ತಿಲ್ಲ ನಿಂಗೆ?
ಎಲ್ಲ ಗೊತ್ತು ಅಂತ ಹೇಳ್ತಾನ ಅವನು, ಹೇಳ್ತಾ ಇಲ್ಲ.
ನಾಟಕ ಆಡ್ತಾ ಇದೆಯಾ? ಅಂಜು ಅಲ್ಲ ಕಣ, ಎಲೆ.
ಏಯ್, ಅಷ್ಟೊಂತ ಬೇಡ.
ಬರಲೆ. ಆ ಚಿರತೆ ಬರಲ್ಲ ಈಗ, ಈಗ ಬರ.
ಹಾಕು ಹಾಕು.
ಹಾಂ, ಸಿಪ್ಪೆ ತಿಂತಾರಾ?
ಗೊಜ್ಜ ನನ್ ಮಗನೇ.
ತಿನ್ನು ತಿನ್ ತಿನ್ನು ತಿನ್ನು.
ಏಯ್, ಹೊಡಿತೀನಿ ಇಶು.
ಏಯ್ ಸುಣ್ಣ.
ಸುಮ್ಮನಿರು.
ಚೇತ ದೊಡ್ಡ ಮನೆ ಶಿವಣ್ಣ.
ಹಾ.
ಈ ಆಟ ಆಡೋನು ಆಡ್ತೀಯ.
ಏ, ಇಂಪ ತಿನ್ಬೇಡ.
ಏಯ್, ಸಿಪ್ಪೆ.
ಸಿಪ್ಪೆ ತಿನ್ಬಾರ್ದು ಕಣ್ಲಾ. ಬಾಳೆಹಣ್ಣು ತಿನ್ನು, ಸಿಪ್ಪೆ ತಿನ್ನು, ಸಿಪ್ಪೆ ತಿನ್ನು ಅಂತ. ಐ
ಲೈ, ನೀನೇನು ಹಂಗ್ ತಿಂತಾ ಇದೀಯಾ?
ಏನ್ ತಿಂತಾವಳೆ? ಇವ್ರನ್ನೆಲ್ಲ ಕಡ್ಕ ಹೆಂಗ್ ಜೀವನ ಮಾಡ್ತಿದ್ರಾ? ಹಾಂ, ಇಷ್ಟೊತ್ತವರೆಗೆ ಹೆಂಗ್ ಆಡಿಸ್ತೀರ ಇವ್ರನ್ನೆಲ್ಲ? ಲೇ, ಸಿಪ್ಪೆ ತಿನ್ಬಾರ್ದು, ಸುಮ್ಮನಿರ್ಲಾ. ಐ ಯಾಕೆ ಎಷ್ಟು ಬರ್ತೀನಿ ಎತ್ತಿ? ಏನು ಅವಾಗ ಗಿಂಟು ಬಿಡ, ಸುಮ್ಮನಿಲ್ಲ. ಹೋಗ್ ಹೋಗ್, ಇಳಿ ಇಳಿ. ನೀನು ಹೋಗಿ ಬರ ಬರ ಇಲ್ಲಿ. ಹೋಗಿ ಹೋಗಿ ನೀನು ಕೆಲ್ಪಲ್ಲಿ ಕೆಲ್ಪಲ್ಲಿ ಹೋಗಿ ನೀನು. ಫೈನಲ್ ಊಟ ಮಾಡಿದ್ವಿ. ಊಟ ಮಾಡಿ ಹೊರಟಿದ್ವಿ ಈಗ. ಈಗ ನಾವಿನ್ನು ಹೋಗಿ ನಮ್ಮ ಊರು ತಲುಪಬೇಕು.